ವೀಕ್ಷಕರೇ, ನಮ್ಮ ಭಾರತೀಯ ಸನಾತನ ಧರ್ಮದಲ್ಲಿ ದೇವಸ್ಥಾನಗಳಿಗೆ ಭೇಟಿ ನೀಡುವುದು, ದೇವರಿಗೆ ಪೂಜೆ ಸಲ್ಲಿಸುವುದು ಮತ್ತು ಪ್ರದಕ್ಷಿಣೆ ಹಾಕುವುದು ಒಂದು ಅವಿಭಾಜ್ಯ ಅಂಗವಾಗಿದೆ. ಪ್ರತಿಯೊಂದು ದೇವರ ದೇವಾಲಯದಲ್ಲಿಯೂ ಪ್ರದಕ್ಷಿಣೆ ಅದರದ್ದೇ ಆದ ನಿಯಮ ಮತ್ತು ಮಹತ್ವವಿದೆ. ಶಿವನ ದೇವಾಲಯದಲ್ಲಿ ಅರ್ಧಚಂದ್ರ ಪ್ರದಕ್ಷಿಣೆಯನ್ನ ಸೋಮಸೂತ್ರ ಪ್ರದಕ್ಷಿಣೆ ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನು ಮಾಡುವುದು ಒಂದು ವಿಶಿಷ್ಟ ಆಚರಣೆಯಾಗಿದೆ. ವೀಕ್ಷಕರೇ, ಬೇರೆ ದೇವಾಲಯಗಳಲ್ಲಿ ಪೂರ್ಣ ಪ್ರದಕ್ಷಿಣೆ ಹಾಕುವ ಪದ್ಧತಿ ಇದ್ದರೆ ಶಿವನ ಸನ್ನಿಧಿಯಲ್ಲಿ ಮಾತ್ರ ಅರ್ಧಚಂದ್ರ ಪ್ರದಕ್ಷಿಣೆಯನ್ನ ಹಾಕಲಾಗುತ್ತದೆ. ಈ ನಿಯಮವನ್ನ ಪಾಲಿಸಲಾಗುತ್ತದೆ. ಈ ಆಚರಣೆಯ ಹಿಂದಿರುವ ಪುರಾಣ ಮತ್ತು ಧಾರ್ಮಿಕ ಗ್ರಂಥಗಳ ಉಲ್ಲೇಖ, ವೈಜ್ಞಾನಿಕ ಮಹತ್ವ ಹಾಗೂ ಆಧ್ಯಾತ್ಮಿಕ ಸಾರವನ್ನ ವೇದಗಳು, ಉಪನಿಷತ್ಗಳು ಮತ್ತು ಆಗಮ ಶಾಸ್ತ್ರಗಳಲ್ಲಿ ನೀಡಲಾಗಿದೆ. ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಶಿವನಿಗೆ ಅರ್ಧಚಂದ್ರ ಪ್ರದಕ್ಷಿಣೆಯನ್ನ ಯಾಕೆ ಹಾಕಲಾಗುತ್ತದೆ, ಹಾಗೆ ಇದರ ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ಮಹತ್ವವಾದರೂ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಮೊದಲಾಗಿ ನಾವು ಪ್ರದಕ್ಷಿಣೆ ಅಂದರೆ ಏನು ಅನ್ನೋದನ್ನ ನೋಡೋಣ. ಪ್ರದಕ್ಷಿಣೆ ಎಂಬ ಪದವು ಪ್ರ ಮತ್ತು ದಕ್ಷಿಣ ಎಂಬ ಎರಡು ಪದಗಳಿಂದ ಸಂಯೋಜನೆಯಾಗಿದೆ. ಪ್ರ ಎಂದರೆ ಮುಂದೆ ಮತ್ತು ದಕ್ಷಿಣ ಎಂದರೆ ಬಲ ಎಂದು ಅರ್ಥ. ಉದಾಹರಣೆ, ನಾವು ದೇವಸ್ಥಾನಕ್ಕೆ ಹೋದಾಗ ದೇವರ ಬಲಭಾಗದಿಂದ ಪ್ರದಕ್ಷಿಣೆಯನ್ನ ಹಾಕಲು ಪ್ರಾರಂಭಿಸುತ್ತೇವೆ. ಈ ರೀತಿಯಾಗಿ ಪ್ರದಕ್ಷಿಣೆ ಹಾಕುವುದರಿಂದ ದೇವರಿಗೆ ಗೌರವ ಮತ್ತು ಶರಣಾಗತಿಯನ್ನ ವ್ಯಕ್ತಪಡಿಸುವ ಒಂದು ವಿಧಾನವಾಗಿದೆ. ಪ್ರದಕ್ಷಿಣೆಯು ನಮ್ಮ ಶರೀರ, ಮನಸ್ಸು ಮತ್ತು ಆತ್ಮವನ್ನ ಶುದ್ಧೀಕರಿಸುತ್ತದೆ ಎಂಬ ನಂಬಿಕೆ ಇರುವಂಥದ್ದು. ಸೂರ್ಯನು ಭೂಮಿಯ ಸುತ್ತ ಸುತ್ತುವಂತೆ, ಗ್ರಹಗಳು ಸೂರ್ಯನ ಸುತ್ತ ಸುತ್ತುವಂತೆ ಭಕ್ತರು ದೇವರ ಸುತ್ತ ಪ್ರದಕ್ಷಿಣೆ ಹಾಕುತ್ತಾರೆ. ಇದು ಸೃಷ್ಟಿ ಮತ್ತು ಸ್ಥಿತಿಯ ನಿಯಮಗಳಿಗೆ ಒಂದು ಸಂಕೇತವಾಗಿದೆ. ವೀಕ್ಷಕರೇ, ಪ್ರದಕ್ಷಿಣೆಯ ಬಗ್ಗೆ ನಾನೊಂದು ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೇಳುವುದಾದರೆ, ಪ್ರದಕ್ಷಿಣೆಗೆ ಇರುವಂತಹ ಇನ್ನೊಂದು ಮಹತ್ವವೇ ಅದು ಬೇರೆ ಆಗಿದೆ. ಅದು ಏನಂತ ಹೇಳಿದರೆ, ನಾವು ದೇವಾಲಯಕ್ಕೆ ಹೋದಾಗ ಪ್ರದಕ್ಷಿಣೆಯನ್ನ ದೇವರಿಗೆ ಹಾಕುತ್ತೇವೆ. ಆದರೆ ಇದರಿಂದ ನಮಗೆ ಸಾಕಷ್ಟು ಪ್ರಯೋಜನಗಳು ಕೂಡ ಇರುವಂಥದ್ದು. ಇದು ಹೇಗೆ ಎಂದು ನಿಮಗೆ ಅನಿಸಬಹುದು. ವೀಕ್ಷಕರೇ, ಇದು ಹೇಗೆ ಅಂತ ಹೇಳಿದರೆ, ನಮ್ಮ ಸನಾತನ ಹಿಂದೂ ಧರ್ಮದ ಪ್ರತಿಯೊಂದು ದೇವಾಲಯಗಳ ಮೇಲೆ ಹಾಗೂ ದೇವಾಲಯದ ಗೋಪುರಗಳ ಮೇಲೆ ಕುಂಭಕಳಸ ಇರುವಂಥದ್ದು. ಇದು ದೇವರ ಗರ್ಭಗುಡಿಯ ಮೇಲೆ ಹೆಚ್ಚಾಗಿ ಕುಂಭಕಳಸ ಇದ್ದೇ ಇರುತ್ತದೆ. ಕುಂಭಕಳಸ ಇಲ್ಲದೆ ಯಾವ ದೇವಸ್ಥಾನದಲ್ಲಿಯೂ ಕೂಡ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂತಹ ಪದ್ಧತಿಯೇ ಆಗಮ ಶಾಸ್ತ್ರದಲ್ಲಿ ಇಲ್ಲ. ಗರ್ಭಗುಡಿಯ ಮೇಲೆ ಇರುವಂತಹ ಕುಂಭಕಳಸವು ಆಕಾಶದಿಂದ ದೈವಿಕ ಚೈತನ್ಯವನ್ನ ತನ್ನತ್ತ ಸೆಳೆದುಕೊಂಡು ದೇವಸ್ಥಾನದ ಒಳಗೆ ಇರುವಂತಹ ವಿಗ್ರಹದ ಮೇಲೆ ಚೆಲ್ಲುತ್ತಿರುತ್ತದೆ. ವೀಕ್ಷಕರೇ, ನಿಮಗೆ ಗೊತ್ತಿರಬಹುದು ಈ ಕುಂಭಕಳಸ ಹೇಗೆ ದೈವಿಕ ಚೈತನ್ಯವನ್ನ ತನ್ನತ್ತ ಎಳೆದುಕೊಳ್ಳುತ್ತದೆ ಎನ್ನುವಂತಹ ಒಂದು ಸಂಶಯವೂ ಕೂಡ ನಿಮಗೆ ಹುಟ್ಟಬಹುದು.
ಆದರೆ ಇದಕ್ಕೆ ನಾನು ಉದಾಹರಣೆಯಾಗಿ ಒಂದು ವೈಜ್ಞಾನಿಕ ಉತ್ತರವನ್ನು ಕೂಡ ನಿಮಗೆ ನೀಡುತ್ತೇನೆ. ಶಾಸ್ತ್ರಗಳ ಪ್ರಕಾರ ಕುಂಭಕಳಸವನ್ನ ತಾಮ್ರದಿಂದ ಮಾಡಿರುತ್ತಾರೆ. ಏಕೆಂತ ಹೇಳಿದರೆ ತಾಮ್ರಕ್ಕೆ ವಿಶೇಷವಾದಂತಹ ಒಂದು ಶಕ್ತಿ ಇರುವುದರಿಂದ ಕುಂಭಕಳಸವನ್ನ ತಾಮ್ರದಿಂದ ಮಾಡಿರುತ್ತಾರೆ. ಇದಕ್ಕೆ ನಾನು ನಿಮಗೆ ಇನ್ನೊಂದು ಉತ್ತರವನ್ನ ನೀಡುವುದಾದರೆ, ನಾವು ಉಪಯೋಗಿಸುವಂತಹ ಸಿಮ್ ಕಾರ್ಡ್ನಿಂದ ಹಿಡಿದು ಸ್ಯಾಟಲೈಟ್ ಹಾಗೂ ಉಪಗ್ರಹಗಳಲ್ಲಿಯೂ ಕೂಡ ತಾಮ್ರವನ್ನ ಬಳಸಲಾಗುತ್ತದೆ. ಏಕೆಂತ ಹೇಳಿದರೆ ತಾಮ್ರಕ್ಕೆ ವಿಶೇಷವಾದಂತಹ ಶಕ್ತಿ ಇರುವುದರಿಂದ ಅದು ಸಿಗ್ನಲ್ಗಳನ್ನ ಬಹು ಬೇಗನೆ ಎಳೆಯುತ್ತದೆ. ಹಾಗಾಗಿ ದೇವಸ್ಥಾನದ ಸುತ್ತಲೂ ನಾವು ನಿಧಾನವಾಗಿ ಪ್ರದಕ್ಷಿಣೆಯನ್ನ ಹಾಕುವುದರಿಂದ ಆ ದೇವರ ಚೈತನ್ಯವನ್ನ ಹಾಗೂ ಆಕಾಶದಿಂದ ಬರುವಂತಹ ದೈವಿಕ ಚೈತನ್ಯವನ್ನ ನಾವು ಗ್ರಹಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಸರಿ ವೀಕ್ಷಕರೇ, ಈಗ ಮುಂದಿನ ವಿಚಾರಕ್ಕೆ ಹೋಗೋಣ. ಶಿವನ ದೇವಾಲಯದಲ್ಲಿ ಅರ್ಧಚಂದ್ರ ಪ್ರದಕ್ಷಿಣೆಯನ್ನ ಅಥವಾ ಸೋಮಸೂತ್ರ ಪ್ರದಕ್ಷಿಣೆಯನ್ನ ಯಾಕೆ ಹಾಕಲಾಗುತ್ತದೆ, ಇದರಿಂದ ಸಿಗುವಂತಹ ಆಧ್ಯಾತ್ಮಿಕ ಹಾಗೂ ದೈವಿಕ ಮಹತ್ವವಾದರೂ ಏನು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಶಿವನ ದೇವಾಲಯದಲ್ಲಿ ಪೂರ್ಣ ಪ್ರದಕ್ಷಿಣೆ ಹಾಕುವುದನ್ನು ನಿಷೇಧವೆಂದು ಪರಿಗಣಿಸಲಾಗಿದೆ. ಬದಲಾಗಿ ಸೋಮಸೂತ್ರ ಪ್ರದಕ್ಷಿಣೆ ಅಥವಾ ಅರ್ಧಚಂದ್ರ ಪ್ರದಕ್ಷಿಣೆಯನ್ನ ಮಾಡಲಾಗುತ್ತದೆ. ವೀಕ್ಷಕರೇ, ಇದರ ಅರ್ಥ ಅಭಿಷೇಕ ಜಲವು ಹರಿದು ಹೋಗುವ ಸೋಮಸೂತ್ರವನ್ನ ಗಣಪತಿ ಪೀಠ, ಜಲಾಭಿಷೇಕ, ನೀರು ಹರಿಯುವ ಮಾರ್ಗ, ಇದನ್ನ ದಾಟಿ ಪೂರ್ಣ ಪ್ರದಕ್ಷಿಣೆ ಹಾಕುವಂತೂ ಇಲ್ಲ. ಸೋಮಸೂತ್ರ ಎಂದರೆ ಏನು? ಹಾಗಾದರೆ ಇದರ ಬಗ್ಗೆ ಯಾವ ರೀತಿಯಾದಂತಹ ಉಲ್ಲೇಖಗಳನ್ನ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ನೀಡಿದ್ದಾರೆ ಎಂದು ನಾವು ನೋಡೋದಾದ್ರೆ, ಸೋಮಸೂತ್ರವು ಶಿವಲಿಂಗದ ಮೇಲೆ ಅರ್ಪಿಸಿದ ಜಲ, ಹಾಲು, ಬಿಲ್ವಪತ್ರೆ, ಪುಷ್ಪ ಇತ್ಯಾದಿ ಅಭಿಷೇಕ ದ್ರವಗಳು ಹರಿದು ಹೋಗುವ ಮಾರ್ಗವಾಗಿದೆ. ಇದನ್ನ ಸಾಮಾನ್ಯವಾಗಿ ಶಿವಲಿಂಗದ ಉತ್ತರ ಭಾಗದಲ್ಲಿ ಕಾಣಬಹುದು. ಇದು ಶಿವನ ಪಾದ ಅಥವಾ ಪ್ರಾಣಶಕ್ತಿ ಹೊರಹೋಗುವ ಮಾರ್ಗವೆಂದು ಪರಿಗಣಿಸಲಾಗಿದೆ. ವೀಕ್ಷಕರೇ, ಇನ್ನು ಅರ್ಧಚಂದ್ರ ಪ್ರದಕ್ಷಿಣೆಯ ವಿಧಾನವನ್ನ ನಾವು ನೋಡೋದಾದ್ರೆ, ನಂದಿಯ ಬಳಿ ಪ್ರಾರಂಭಿಸಿ ಶಿವಲಿಂಗದ ಎಡಭಾಗಕ್ಕೆ ಪ್ರದಕ್ಷಿಣೆ ಕ್ರಮದಲ್ಲಿ ಹೋಗಿ ಸೋಮಸೂತ್ರದವರೆಗೆ ಸುತ್ತಬೇಕು. ಅದಾದ ನಂತರ ಸೋಮಸೂತ್ರವನ್ನ ತಲುಪಿದ ನಂತರ ಅಲ್ಲಿಯೇ ನಿಂತು ಅದರ ಮುಂದೆ ಹೋಗದೆ ಸೋಮಸೂತ್ರಕ್ಕೆ ನಮಸ್ಕರಿಸಬೇಕು. ನಂತರ ಮತ್ತೆ ಅದೇ ಮಾರ್ಗವಾಗಿ ನಂದಿಯ ಬಳಿಗೆ ಹಿಂತಿರುಗಬೇಕು. ಅಲ್ಲಿಂದ ಮತ್ತೆ ಶಿವಲಿಂಗದ ಬಲಭಾಗಕ್ಕೆ ಪ್ರದಕ್ಷಿಣೆ ಕ್ರಮದಲ್ಲಿ ಹೋಗಿ ಶಿವಲಿಂಗದ ಹಿಂಭಾಗವನ್ನ ತಲುಪಿ ಅಲ್ಲಿಂದ ಮತ್ತೆ ಎಡಕ್ಕೆ ತಿರುಗಿ ನಂದಿಯ ಬಳಿ ಬಂದು ನಿಲ್ಲಬೇಕು. ಹೀಗೆ ಅರ್ಧಚಂದ್ರದ ಆಕಾರದಲ್ಲಿ ಪ್ರದಕ್ಷಿಣೆ ಹಾಕಲಾಗುತ್ತದೆ. ಇದನ್ನ ಒಂದು ಪೂರ್ಣ ಪ್ರದಕ್ಷಿಣೆ ಎಂದು ಪರಿಗಣಿಸಲಾಗುತ್ತದೆ. ಈ ಪ್ರದಕ್ಷಿಣೆಯು ಚಂದ್ರನ ಅರ್ಧಾಕಾರವನ್ನ ಹೋಲುತ್ತದೆ. ಅದರಿಂದ ಇದನ್ನ ಅರ್ಧಚಂದ್ರ ಪ್ರದಕ್ಷಿಣೆ ಎಂದು ಕರೆಯಲಾಗುತ್ತದೆ. ವೀಕ್ಷಕರೇ, ಇನ್ನು ಪುರಾಣ ಮತ್ತು ಧಾರ್ಮಿಕ ಗ್ರಂಥಗಳಲ್ಲಿ ಇದರ ಬಗ್ಗೆ ಯಾವ ರೀತಿಯ ಉಲ್ಲೇಖವನ್ನ ನೀಡಿದ್ದಾರೆ ಹಾಗೂ ಇದರ ಮಹತ್ವಗಳು ಏನು ಅನ್ನೋದನ್ನ ನಾವು ನೋಡೋದಾದರೆ, ವೀಕ್ಷಕರೇ, ಶಿವನ ದೇವಾಲಯದಲ್ಲಿ ಅರ್ಧಚಂದ್ರ ಪ್ರದಕ್ಷಿಣೆಯ ಬಗ್ಗೆ ಹಲವಾರು ಪುರಾಣಗಳಲ್ಲಿ ಹಾಗೂ ಕಥೆಗಳಲ್ಲಿ ಸಾಕಷ್ಟು ಉಲ್ಲೇಖಗಳನ್ನ ಧಾರ್ಮಿಕ ಗ್ರಂಥಗಳಲ್ಲಿಯೂ ಕೂಡ ನೀಡಲಾಗಿದೆ. ಇನ್ನು ಮೊದಲಾಗಿ ಶಿವಪುರಾಣದಲ್ಲಿ ಇದರ ಬಗ್ಗೆ ಯಾವ ರೀತಿಯ ಆದಂತಹ ಉಲ್ಲೇಖಗಳು ಇದೆ ಎಂದು ನಾವು ನೋಡುವುದಾದರೆ, ಶಿವಮಹಾಪುರಾಣದಲ್ಲಿ ಸೋಮಸೂತ್ರವನ್ನು ದಾಟಿ ಪ್ರದಕ್ಷಿಣೆ ಹಾಕಬಾರದು ಎಂದು ಸ್ಪಷ್ಟವಾಗಿ ಹೇಳಲಾಗಿದೆ. ವೀಕ್ಷಕರೇ, ಸೋಮಸೂತ್ರವು ಶಿವನ ಶಕ್ತಿ ಮತ್ತು ಪಾರಮಾರ್ಥಿಕ ತೇಜಸ್ಸನ್ನ ಪ್ರತಿನಿಧಿಸುತ್ತದೆ. ಅದರ ಮೇಲೆ ಕಾಲಿಡುವುದು ಅಥವಾ ಅದನ್ನು ದಾಟುವುದು ಶಿವನ ಶಕ್ತಿಗೆ ಅಗೌರವ ತೋರಿದಂತೆ ಎಂದು ಹೇಳಲಾಗುತ್ತದೆ. ಶಿವಲಿಂಗಕ್ಕೆ ಅಭಿಷೇಕ ಮಾಡಿದ ನೀರು, ಹೂಗಳು ಇತ್ಯಾದಿ ಪ್ರಸಾದವು ಸೋಮಸೂತ್ರದ ಮೂಲಕ ಹೊರಹೋಗುತ್ತದೆ. ಇದು ಶಿವನ ಜ್ಞಾನ, ವಿಜ್ಞಾನ ಮತ್ತು ಪ್ರಾಣಶಕ್ತಿಯು ಹರಿವಿನ ಸಂಕೇತವಾಗಿದೆ. ಇದನ್ನ ದಾಟುವುದರಿಂದ ಆ ಶಕ್ತಿಯ ಹರಿವಿಗೆ ಅಡ್ಡಿಪಡಿಸಿದಂತೆ ಆಗುತ್ತದೆ ಮತ್ತು ಅದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ದೈಹಿಕ, ಆರೋಗ್ಯಕರ ಮತ್ತು ಮಾನಸಿಕ ಸಮಸ್ಯೆಗಳು ಕೂಡ ಉಂಟಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಇದನ್ನ ಶಿವಪುರಾಣದಲ್ಲಿಯೂ ಕೂಡ ಉಲ್ಲೇಖಿಸಲಾಗಿದೆ. ಇನ್ನು ಸ್ಕಂದ ಪುರಾಣದಲ್ಲಿ ಇರುವಂತಹ ಉಲ್ಲೇಖಗಳ ಪ್ರಕಾರ ಸ್ಕಂದ ಪುರಾಣದಲ್ಲಿಯೂ ಆ ನಿಯಮದ ಬಗ್ಗೆ ಉಲ್ಲೇಖವಿದೆ. ಶಿವಲಿಂಗದ ಜಲಾಭಿಷೇಕದ ನೀರು ಭಕ್ತರ ಪಾಪಗಳನ್ನ ತೊಡೆದು ಹಾಕುವ ಶಕ್ತಿಯನ್ನ ಹೊಂದಿದೆ. ಆ ಪವಿತ್ರ ನೀರು ಸೋಮಸೂತ್ರದ ಮೂಲಕ ಹರಿದು ಹೋಗುತ್ತದೆ. ಈ ನೀರು ಅಶುದ್ಧವಾದ ಯಾವುದೇ ಅಂಶವನ್ನ ಸ್ಪರ್ಶಿಸಬಾರದು. ಅದರಿಂದ ಭಕ್ತರು ಇದನ್ನ ದಾಟಬಾರದು ಎಂದು ಹೇಳಲಾಗುತ್ತದೆ. ಸೋಮಸೂತ್ರವನ್ನ ದಾಟುವುದರಿಂದ ಆ ನೀರಿನ ಪವಿತ್ರತೆಗೆ ಧಕ್ಕೆ ಉಂಟಾಗುತ್ತದೆ ಮತ್ತು ಭಕ್ತರಿಗೆ ಅದು ಅನಿಷ್ಟವನ್ನ ಉಂಟು ಮಾಡುತ್ತದೆ ಎಂದು ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಆಗಮಶಾಸ್ತ್ರದಲ್ಲಿ ಇದರ ಬಗ್ಗೆ ಯಾವ ರೀತಿಯಾದಂತಹ ಉಲ್ಲೇಖಗಳು ಇದೆ ಎಂದು ನಾವು ನೋಡುವುದಾದರೆ, ಆಗಮ ಶಾಸ್ತ್ರಗಳು ದೇವಾಲಯ ನಿರ್ಮಾಣ, ಪ್ರತಿಷ್ಠಾಪನೆ, ಪೂಜೆ ವಿಧಾನಗಳು ಮತ್ತು ಪ್ರದಕ್ಷಿಣೆ ನಿಯಮಗಳ ಬಗ್ಗೆ ವಿವರವಾಗಿ ತಿಳಿಸುತ್ತವೆ. ಶಿವನ ದೇವಾಲಯದಲ್ಲಿ ಅರ್ಧಚಂದ್ರ ಪ್ರದಕ್ಷಿಣೆಯನ್ನ ಮಾಡಬೇಕು ಎಂದು ಆಗಮ ಶಾಸ್ತ್ರಗಳು ಕಟ್ಟುನಿಟ್ಟಾಗಿ ಹೇಳುತ್ತವೆ. ವೀಕ್ಷಕರೇ, ಸೋಮಸೂತ್ರವು ಶಿವನ ಬ್ರಹ್ಮರಂಧ್ರ ಅಂದರೆ ಮೆದುಳಿನ ಮೇಲ್ಭಾಗದಲ್ಲಿ ಇರುವ ಶಕ್ತಿ ಕೇಂದ್ರದಿಂದ ಹರಿದು ಬರುವ ಪ್ರಾಣಶಕ್ತಿಯ ಪ್ರತಿನಿಧಿಯಾಗಿದೆ. ಅದನ್ನು ದಾಟುವುದರಿಂದ ಆ ಶಕ್ತಿಯ ಹರಿವಿಗೆ ಅಡ್ಡಿಯಾಗಿ ಭಕ್ತರಿಗೆ ದೋಷ ಉಂಟಾಗಬಹುದು ಎಂದು ಹೇಳಲಾಗಿದೆ. ವೀಕ್ಷಕರೇ, ಇನ್ನು ಕೊನೆಯದಾಗಿ ತಾಂತ್ರಿಕ ಮಹತ್ವ. ತಂತ್ರಶಾಸ್ತ್ರದ ಪ್ರಕಾರ ಸೋಮಸೂತ್ರವು ಇಡ ಮತ್ತು ಪಿಂಗಳ ನಾಡಿಗಳ ಸಂಗಮದಂತೆ, ಸುಷುಮ್ನ ನಾಡಿಯ ಪ್ರಾರಂಭದಂತೆ. ಇದನ್ನ ದಾಟುವುದರಿಂದ ನಮ್ಮ ಶರೀರದಲ್ಲಿರುವ ಶಕ್ತಿ ಕೇಂದ್ರಗಳಿಗೆ ಅಡ್ಡಿಯುಂಟಾಗಿ ಮಾನಸಿಕ ಅಶಾಂತಿ ಉಂಟಾಗಬಹುದು ಎಂದು ಹೇಳಲಾಗುತ್ತದೆ. ಇನ್ನು ಶಿವನ ಶಕ್ತಿಯು ಸೋಮಸೂತ್ರದ ಮೂಲಕ ಹರಿದು ಭೂಮಿಗೆ ಇಳಿಯುತ್ತದೆ. ಅದನ್ನ ದಾಟುವುದರಿಂದ ಭೂಮಿಗೆ ಹರಿಯುವ ಶಕ್ತಿಯು ಭಕ್ತರ ದೇಹದ ಮೂಲಕ ಹಾದು ಹೋಗುವಾಗ ನಕಾರಾತ್ಮಕ ಶಕ್ತಿಯಾಗಿ ಪರಿವರ್ತನೆಗೊಳ್ಳುತ್ತದೆ ಎಂಬ ನಂಬಿಕೆಯೂ ಕೂಡ ಇರುವಂಥದ್ದು. ವೀಕ್ಷಕರೇ, ವೇದಗಳಲ್ಲಿ ಮತ್ತು ಉಪನಿಷತ್ಗಳಲ್ಲಿ ಈ ಬಗ್ಗೆ ನೇರ ಉಲ್ಲೇಖದ ಕೊರತೆಗಳು ಇದ್ದರೂ ಕೂಡ ಪರೋಕ್ಷವಾಗಿ ಮಹತ್ವಗಳನ್ನು ನೀಡಲಾಗಿದೆ. ವೇದಗಳಲ್ಲಿ ಮತ್ತು ಪ್ರಮುಖ ಉಪನಿಷತ್ಗಳಲ್ಲಿ ಶಿವನ ದೇವಾಲಯದಲ್ಲಿ ಅರ್ಧಚಂದ್ರ ಪ್ರದಕ್ಷಿಣೆಯ ಬಗ್ಗೆ ನೇರವಾಗಿ ಯಾವುದೇ ಸ್ಪಷ್ಟ ಉಲ್ಲೇಖಗಳು ಕಂಡುಬರುವುದಿಲ್ಲ. ವೀಕ್ಷಕರೇ, ವೇದಗಳು ಮತ್ತು ಉಪನಿಷತ್ಗಳು ಹೆಚ್ಚು ತಾತ್ವಿಕ ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನು ಒಳಗೊಂಡಿರುತ್ತದೆ. ಅವು ಮೂರ್ತಿ ಪೂಜೆಗಿಂತಲೂ ಹೆಚ್ಚಾಗಿ ಸೃಷ್ಟಿಯ ಮೂಲ ಬ್ರಹ್ಮನ ಆತ್ಮ ಮತ್ತು ಕರ್ಮ ಸಿದ್ಧಾಂತಗಳ ಮೇಲೆ ಬೆಳಕು ಚೆಲ್ಲುತ್ತವೆ.
ವೇದಗಳು ಮತ್ತು ಉಪನಿಷತ್ಗಳು ಮೂಲಭೂತ ತತ್ವಗಳು ಈ ಆಚರಣೆಯ ಹಿಂದಿನ ಕಾರಣಗಳ ಬಗ್ಗೆ ಪರೋಕ್ಷವಾಗಿ ಬೆಂಬಲ ನೀಡುತ್ತವೆ. ವೀಕ್ಷಕರೇ, ವೇದಗಳು ಮತ್ತು ಉಪನಿಷತ್ಗಳು ಶುದ್ಧತೆಗೆ ಅತ್ಯಂತ ಮಹತ್ವ ನೀಡುತ್ತವೆ. ದೈಹಿಕ ಮತ್ತು ಮಾನಸಿಕ ಶುದ್ಧತೆಯು ಆಧ್ಯಾತ್ಮಿಕ ಪ್ರಗತಿಗೆ ಅವಶ್ಯಕ. ಶಿವನಿಗೆ ಅರ್ಪಿಸಿದ ನೀರು ಮತ್ತು ದ್ರವಗಳು ಅತೀವ ಪವಿತ್ರವೆಂದು ಪರಿಗಣಿಸಲ್ಪಟ್ಟಿರುವುದರಿಂದ ಅದನ್ನ ದಾಟಿ ಅಶುದ್ಧಗೊಳಿಸಬಾರದು ಎಂಬ ನಿಯಮಗಳು ಶುದ್ಧತೆಯ ತತ್ವಕ್ಕೆ ಅನುಗುಣವಾಗಿದೆ. ಇನ್ನು ಶಕ್ತಿ ಸಂಚಾರ ಪರಿಕಲ್ಪನೆ. ಉಪನಿಷತ್ಗಳು ದೇಹದಲ್ಲಿನ ಶಕ್ತಿ ಕೇಂದ್ರಗಳು, ಚಕ್ರಗಳು ಮತ್ತು ಪ್ರಾಣಶಕ್ತಿಯ ಹರಿವಿನ ಬಗ್ಗೆ ಮಾತನಾಡುತ್ತವೆ. ಸೋಮಸೂತ್ರವನ್ನ ಶಿವನ ಶಕ್ತಿಯ ಹೊರಹರಿವಿನ ಮಾರ್ಗವೆಂದು ಪರಿಗಣಿಸಲಾಗುತ್ತದೆ. ಈ ಶಕ್ತಿಯು ಯಾವುದೇ ಅಡಚಣೆ ಇಲ್ಲದೆ ಹರಿಯಬೇಕು ಎಂಬ ಪರಿಕಲ್ಪನೆಯು ಉಪನಿಷತ್ಗಳಲ್ಲಿ ಪ್ರಾಣಶಕ್ತಿಯ ಸಂಚಾರದ ಕಲ್ಪನೆಗೆ ಹೋಲುತ್ತದೆ. ಇನ್ನು ಪ್ರಕೃತಿಯೊಂದಿಗೆ ಸಾಮರಸ್ಯ. ವೇದಗಳು ಪ್ರಕೃತಿಯನ್ನ ದೈವಿಕವೆಂದು ಪರಿಗಣಿಸಲಾಗುತ್ತದೆ. ಶಿವನು ಪ್ರಕೃತಿಯ ದೇವನಾಗಿದ್ದು ಪ್ರಕೃತಿಯಲ್ಲಿನ ಸಮತೋಲನ ಮತ್ತು ನಿಯಮಗಳಿಗೆ ಗೌರವ ನೀಡುವುದು ಒಂದು ಪ್ರಮುಖ ಆಚರಣೆಯಾಗಿದೆ. ಸೋಮಸೂತ್ರದ ಮೂಲಕ ಹೊರಹರಿಯುವ ಜಲವು ಪ್ರಕೃತಿಯ ಭಾಗವಾಗಿದ್ದು ಅದನ್ನು ಗೌರವಿಸುವುದು ಪ್ರಕೃತಿಯ ನಿಯಮಗಳಿಗೆ ಗೌರವ ನೀಡಿದಂತೆ. ವೀಕ್ಷಕರಿನ್ನು ಸಂಕೇತ ಮತ್ತು ತಾತ್ವಿಕ ಅರ್ಥ. ಉಪನಿಷತ್ಗಳು ಅನೇಕ ಸಂದರ್ಭಗಳಲ್ಲಿ ಸಂಕೇತಗಳ ಮೂಲಕ ಗಹನವಾದ ಅರ್ಥಗಳನ್ನು ತಿಳಿಸುತ್ತವೆ. ಅರ್ಧಚಂದ್ರ ಪ್ರದಕ್ಷಿಣೆಯು ಶಿವನ ಅರ್ಧಚಂದ್ರ ಧಾರಣೆಯ ಸಂಕೇತವಾಗಿರಬಹುದು. ಚಂದ್ರನು ಮನಸ್ಸಿನ ಆದಿದೇವತೆಯಾಗಿದ್ದು ಅರೆಚಂದ್ರನು ಮನಸ್ಸನ್ನ ಶಾಂತಿ ಮತ್ತು ಸಮತೋಲನವನ್ನ ಸೂಚಿಸುತ್ತದೆ. ಪೂರ್ಣ ಪ್ರದಕ್ಷಿಣೆಯು ಸಂಭವಿಸಬಹುದಾದ ಮಾನಸಿಕ ಅಶಾಂತಿಯನ್ನ ತಪ್ಪಿಸಲು ಅರ್ಧ ಪ್ರದಕ್ಷಿಣೆಯನ್ನ ಆಚರಿಸಲಾಗುತ್ತದೆ ಎಂದು ಹೇಳಬಹುದಾಗಿದೆ. ವೀಕ್ಷಕರೇ, ಇನ್ನು ವೈಜ್ಞಾನಿಕ ಮತ್ತು ಮಾನಸಿಕ ಮಹತ್ವಗಳು ಕೂಡ ಇರುವಂಥದ್ದು. ಅರ್ಧಚಂದ್ರ ಪ್ರದಕ್ಷಿಣೆ ಕೆಲವು ವೈಜ್ಞಾನಿಕ ಮತ್ತು ಮಾನಸಿಕ ಆಯಾಮಗಳು ಕೂಡ ಇರಬಹುದು. ಇನ್ನು ಶಕ್ತಿಯ ಹರಿವು. ಆಧುನಿಕ ವಿಜ್ಞಾನವು ದೇವಾಲಯಗಳಲ್ಲಿನ ಧನಾತ್ಮಕ ಮತ್ತು ಕಂಪನಗಳ ಬಗ್ಗೆ ಸಂಶೋಧನೆ ನಡೆಸುತ್ತಿದೆ. ಶಿವಲಿಂಗದಿಂದ ಹೊರಹೊಮ್ಮುವ ಶಕ್ತಿಯು ಸೋಮಸೂತ್ರದ ಮೂಲಕ ಹರಿಯುತ್ತದೆ ಎಂದು ನಂಬಲಾಗುತ್ತದೆ. ಈ ಶಕ್ತಿಯು ಪೂರ್ಣ ಪ್ರದಕ್ಷಿಣೆಯ ಸಮಯದಲ್ಲಿ ದೇಹದ ಮೂಲಕ ಹಾದು ಹೋದರೆ ಅದು ಎಲ್ಲರಿಗೂ ಧನಾತ್ಮಕವಾಗಿರುವುದಿಲ್ಲ. ಕೆಲವರಿಗೆ ಇದು ಅಸಮತೋಲನವನ್ನು ಉಂಟು ಮಾಡಬಹುದು. ಇನ್ನು ಪರಿಸರ ಸ್ವಚ್ಛತೆ. ಸೋಮಸೂತ್ರದ ಮೂಲಕ ಹರಿಯುವ ನೀರು, ಅಭಿಷೇಕದ ನಂತರ ಸಂಗ್ರಹವಾಗುವ ನೀರು ಅದನ್ನು ದಾಟುವುದರಿಂದ ಆ ಪ್ರದೇಶವು ಅಶುದ್ಧವಾಗಬಹುದು. ದೇವಾಲಯದ ಸ್ವಚ್ಛತೆಯನ್ನು ಕಾಪಾಡಲು ಈ ನಿಯಮವು ಸಹಾಯವಾಗಬಹುದು. ವೀಕ್ಷಕರೇ, ಇನ್ನು ಮಾನಸಿಕ ಸ್ಥಿತಿ. ಪೂರ್ಣ ಪ್ರದಕ್ಷಿಣೆಗೆ ಹೋಲಿಸಿದರೆ ಅರ್ಧಚಂದ್ರ ಪ್ರದಕ್ಷಿಣೆಯು ಹೆಚ್ಚು ಶಾಂತಿಯುತ ಮತ್ತು ನಿಧಾನವಾದ ನಡೆಯನ್ನ ಒಳಗೊಂಡಿರುತ್ತದೆ. ಇದು ಭಕ್ತರಿಗೆ ದೇವರ ಮೇಲೆ ಹೆಚ್ಚು ಗಮನ ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ ಮತ್ತು ಮಾನಸಿಕ ಶಾಂತಿಯನ್ನ ತರುತ್ತದೆ. ಅವಸರದಲ್ಲಿ ಪೂರ್ಣ ಪ್ರದಕ್ಷಿಣೆ ಹಾಕುವ ಬದಲು ವಿಶಿಷ್ಟವಾದ ಅರ್ಧ ಪ್ರದಕ್ಷಿಣೆಯು ಹೆಚ್ಚಿನ ಗೌರವವನ್ನು ಸೂಚಿಸುತ್ತದೆ. ವೀಕ್ಷಕರೇ, ಪ್ರತಿಯೊಂದು ಧರ್ಮದಲ್ಲಿಯೂ ಪ್ರತಿಯೊಂದು ದೇವರ ಪೂಜೆ ವಿಧಾನದಲ್ಲಿಯೂ ಕೆಲವು ವಿಶಿಷ್ಟತೆಗಳಿವೆ. ಶಿವನ ದೇವಾಲಯದಲ್ಲಿನ ಈ ಅರ್ಧಚಂದ್ರ ಪ್ರದಕ್ಷಿಣೆಯು ಶಿವನ ಆರಾಧನೆಯ ಒಂದು ವಿಶಿಷ್ಟ ಗುರುತಾಗಿದೆ. ಇದು ಭಕ್ತರು ವಿಶಿಷ್ಟವಾದಂತಹ ಗುಣಗಳನ್ನು ಸ್ಮರಿಸಲು ಸಹಾಯ ಮಾಡುತ್ತದೆ. ಇನ್ನು ವೀಕ್ಷಕರೇ, ತಪ್ಪಾದ ತಿಳುವಳಿಕೆ ಮತ್ತು ಸ್ಪಷ್ಟೀಕರಣ.
ವೀಕ್ಷಕರೇ, ಕೆಲವರು ಸೋಮಸೂತ್ರದ ನೀರನ್ನ ಅಶುದ್ಧ ಎಂದು ತಪ್ಪಾಗಿ ಭಾವಿಸುತ್ತಾರೆ. ಆದರೆ ಅದು ಅಶುದ್ಧವಲ್ಲ, ಬದಲಾಗಿ ಅತಿ ಪವಿತ್ರ ಮತ್ತು ಅತಿ ತೀಕ್ಷ್ಣವಾದಂತಹ ಶಕ್ತಿಯನ್ನ ಹೊಂದಿರುವ ನೀರು. ಈ ಶಕ್ತಿಯನ್ನ ನೇರವಾಗಿ ದಾಟುವುದು ಎಲ್ಲರಿಗೂ ಸೂಕ್ತವಲ್ಲ ಎಂಬ ಕಾರಣಕ್ಕೆ ಈ ನಿಯಮವನ್ನ ನೀಡಲಾಗಿದೆ. ಗೃಹಸ್ಥರು ಸೋಮಸೂತ್ರವನ್ನ ದಾಟಬಾರದು ಎಂದು ಹೇಳಲಾಗುತ್ತದೆ, ಏಕೆಂದರೆ ಅವರಲ್ಲಿನ ಶಕ್ತಿ ಮತ್ತು ತೀಕ್ಷ್ಣ ಶಕ್ತಿಯನ್ನ ಸಮರ್ಥವಾಗಿ ನಿರ್ವಹಿಸಲು ಸಾಧ್ಯವಾಗದೇ ಇರಬಹುದು. ಆದರೆ ಯೋಗಿಗಳು, ತಪಸ್ವಿಗಳು, ಸಿದ್ಧಿ ಪುರುಷರು ಮತ್ತು ಬ್ರಹ್ಮಚಾರಿಗಳು ಇದನ್ನ ದಾಟಬಹುದು ಎಂದು ಕೆಲವು ಸಂಪ್ರದಾಯಗಳು ಹೇಳುತ್ತವೆ, ಏಕೆಂದರೆ ಅವರಲ್ಲಿ ಅಂತಹ ಶಕ್ತಿಯನ್ನ ನಿರ್ವಹಿಸುವ ಸಾಮರ್ಥ್ಯ ಇರುತ್ತದೆ. ಅರ್ಧಚಂದ್ರ ಪ್ರದಕ್ಷಿಣೆಯ ಆಧ್ಯಾತ್ಮಿಕ ಮಹತ್ವವನ್ನ ನೋಡುವುದಾದರೆ ಶರಣಾಗತಿ ಮತ್ತು ವಿನಮ್ರತೆ. ಅರ್ಧಚಂದ್ರ ಪ್ರದಕ್ಷಿಣೆ ದೇವರ ಮುಂದೆ ನಮ್ಮ ಅಹಂಕಾರವನ್ನ ತ್ಯಜಿಸಿ ಸಂಪೂರ್ಣವಾಗಿ ಶರಣಾಗುವುದನ್ನ ಸೂಚಿಸುತ್ತದೆ. ನಾವು ದೇವರ ಶಕ್ತಿಯನ್ನ ಅರ್ಥ ಮಾಡಿಕೊಂಡು ಅದನ್ನ ಗೌರವಿಸುತ್ತೇವೆ ಎಂಬುದು ಸಂಕೇತವಾಗಿ. ವೀಕ್ಷಕರಿನ್ನು ಸಮತೋಲನ ಮತ್ತು ಸಾಮರಸ್ಯ. ಚಂದ್ರನ ಅರ್ಧಾಕಾರವು ಜೀವನದಲ್ಲಿ ಸಮತೋಲನವನ್ನ ಸೂಚಿಸುತ್ತದೆ. ಶಿವನ ಅರ್ಧಚಂದ್ರವನ್ನ ತನ್ನ ಶಿರದಲ್ಲಿ ಧರಿಸಿದ್ದಾನೆ. ಇದು ಪುರುಷ ಮತ್ತು ಪ್ರಕೃತಿ, ಶಿವ ಮತ್ತು ಶಕ್ತಿಗಳ ಸಮತೋಲನವನ್ನ ಪ್ರತಿನಿಧಿಸುತ್ತದೆ. ಅರ್ಧಚಂದ್ರ ಪ್ರದಕ್ಷಿಣೆಯು ಜೀವನದಲ್ಲಿ ಸಮತೋಲನವನ್ನ ಸಾಧಿಸುವ ಮಹತ್ವವನ್ನ ತಿಳಿಸುತ್ತದೆ. ಜ್ಞಾನ ಮತ್ತು ವಿವೇಚನೆ. ಸೋಮಸೂತ್ರವನ್ನ ದಾಟುವುದರಿಂದ ಅಜ್ಞಾನದಿಂದ ದೂರವಿರಲು ಮತ್ತು ವಿವೇಚನೆಯಿಂದ ವರ್ತಿಸಲು ಒಂದು ಸಂಕೇತವಾಗಿದೆ. ಕೆಲವು ವಿಷಯಗಳು ನಮಗೆ ಸಂಪೂರ್ಣವಾಗಿ ಜ್ಞಾನವಿಲ್ಲದೆ ಇರಬಹುದು. ಅಂತಹ ಸಂದರ್ಭಗಳಲ್ಲಿ ಹಿರಿಯರು ಅಥವಾ ಶಾಸ್ತ್ರಗಳು ಹೇಳಿದ ನಿಯಮಗಳನ್ನು ನಾವು ಪಾಲಿಸುವುದು ಜಾಣತನ. ವೀಕ್ಷಕರೇ, ಪ್ರದಕ್ಷಿಣೆಯು ನಮ್ಮ ದೇಹ, ಮನಸ್ಸು ಮತ್ತು ಆತ್ಮವನ್ನ ಶುದ್ಧೀಕರಿಸುತ್ತದೆ. ಅರ್ಧಚಂದ್ರ ಪ್ರದಕ್ಷಿಣೆಯು ಶಿವನ ಪವಿತ್ರ ಶಕ್ತಿಯನ್ನ ಅರಿಯಲು ಮತ್ತು ಅದರೊಂದಿಗೆ ಸಾಮರಸ್ಯದಿಂದ ಇರಲು ನಮಗೆ ಸಹಾಯ ಮಾಡುತ್ತದೆ. ವೀಕ್ಷಕರೇ, ಶಿವನ ದೇವಾಲಯದಲ್ಲಿ ಅರ್ಧಚಂದ್ರ ಪ್ರದಕ್ಷಿಣೆಯು ಕೇವಲ ಒಂದು ಆಚರಣೆಯಾಗಿರದೆ ಅದರ ಹಿಂದೆ ಆಳವಾದ ಪುರಾಣ, ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಅರ್ಥಗಳನ್ನು ಒಳಗೊಂಡಿದೆ. ವೇದಗಳು ಮತ್ತು ಉಪನಿಷತ್ತುಗಳಲ್ಲಿ ನೇರ ಉಲ್ಲೇಖವಿಲ್ಲದಿದ್ದರೂ ಅವುಗಳ ಮೂಲಭೂತ ತತ್ವಗಳಾದ ಶುದ್ಧತೆ, ಶಕ್ತಿ ಸಂಚಾರ ಮತ್ತು ಪ್ರಕೃತಿಯೊಂದಿಗೆ ಸಾಮರಸ್ಯ ಮತ್ತು ಸಂಕೇತದ ಅರ್ಥ ಮಹತ್ವಗಳು ಆಚರಣೆಯನ್ನ ಬೆಂಬಲಿಸುತ್ತದೆ. ಈ ನಿಯಮಗಳು ಶಿವನ ಭಕ್ತರಿಗೆ ಪಾರಮಾರ್ಥಿಕ ಶಕ್ತಿಯನ್ನ ಗೌರವಿಸಲು, ಪವಿತ್ರತೆಯನ್ನ ಕಾಪಾಡಲು ಮತ್ತು ಆಧ್ಯಾತ್ಮಿಕವಾಗಿ ಶುದ್ಧರಾಗಲು ಮಾರ್ಗದರ್ಶನ ನೀಡುತ್ತದೆ. ಮುಂದಿನ ಬಾರಿ ಶಿವನ ದೇವಾಲಯಕ್ಕೆ ಭೇಟಿ ನೀಡಿದಾಗ ಈ ಅರ್ಧಚಂದ್ರ ಪ್ರದಕ್ಷಿಣೆಗೆ ಆಳವಾದ ಅರ್ಥವನ್ನ ಸ್ಮರಿಸುತ್ತಾ ಭಕ್ತಿ ಪೂರ್ವಕವಾಗಿ ಆಚರಣೆಯನ್ನ ಪಾಲಿಸೋಣ. ಇದು ಶಿವನ ಕೃಪೆಗೆ ಪಾತ್ರರಾಗಲು ಮತ್ತು ಆಧ್ಯಾತ್ಮಿಕ ಉನ್ನತಿಯನ್ನ ಸಾಧಿಸಲು ಸಹಾಯವಾಗುತ್ತದೆ. ಹೀಗೆ ಪ್ರತಿಯೊಂದು ಆಚರಣೆಯಲ್ಲಿಯೂ ಕೇವಲ ಕರ್ಮಕಾಂಡವಾಗಿರದೆ ನಮ್ಮ ಜೀವನವನ್ನ ಉನ್ನತಕ್ಕೇರಿಸುವ ಒಂದು ಸಾಧನವಾಗಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ವೀಕ್ಷಕರೇ, ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.